Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಏನಪ್ಪ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯಾಹ್ನ ನನ್ನ ಮಗ ಸ್ವಲ್ಪ ಅವಲಕ್ಕಿ ಬೇಕಂತಂದ, ಹಾಗಾಗಿ ಅವಲಕ್ಕಿನ ಪ್ರಿಪೇರ್ ಮಾಡತ್ತೀನಿ ಫ್ರೆಂಡ್ಸ್. ಇಲ್ಲಿ ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿನೆಲ್ಲ ಕಟ್ ಮಾಡಿಟ್ಕೊಂಡು ಸ್ವಲ್ಪ ನಮಗಿಬ್ಬರಿಗೆ ಆಗಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೆ ಅವಲಕ್ಕಿ ಒಗ್ಗರಣೆ ಹಾಕಕ್ಕೆ ಬರುತ್ತೆ. ಸಿಂಪಲ್ಲಾಗಿ ನಾನು ಏನೇನು ಹಾಕಿದೆ ಅಂತ ನಿಮ್ಮೊಂದಿಗೆ ಸ ಹೇಳಿಬಿಡ್ತೀನಿ. ಎಣ್ಣೆ ಹಾಕಿನಿ ಫ್ರೆಂಡ್ಸ್. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ನಾನು ಸಾಸಿವೆನ ಯೂಸ್ ಮಾಡಲ್ಲ, ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಕಿದ ತಕ್ಷಣ ಈರುಳ್ಳಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡೀನಿ ಫ್ರೆಂಡ್ಸ್. ಒಂದು ಮಿಸ್ ಆಗೈತಿ, ಏನಪ್ಪ ಅಂದ್ರೆ ನೀವು ಕಡಲೆ ಬೀಜ ಅಂತೀರಿ, ನಾವು ಶೇಂಗಾ ಅಂತೀವಿ, ಅದು ಮಿಸ್ ಆಗೈತಿ, ಖಾಲಿ ಆಗಿತ್ತು. ಸೊ ಹಾಗಾಗಿ ಹಾಕಲಿಲ್ಲ. ಲಾಸ್ಟಿಗೆ ಟೊಮೆಟೊ ಹಾಕಿದ್ದೀನಿ ಫ್ರೆಂಡ್ಸ್. ಟೊಮೆಟೊ ಲಾಸ್ಟಿಗೆ ಹಾಕಬೇಕು, ಯಾಕಂದ್ರೆ ನೀರು ಬಿಡುತ್ತಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಖಾರ ಬಿಡಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ನಿಮಿಷಕ್ಕೆ ಟೊಮೆಟೊನ ಹಾಕಬೇಕು. ಆಮೇಲೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ಸ್ವೀಟ್ ಎಷ್ಟು ಬೇಕು ಅಷ್ಟು ಸಕ್ಕರೆನ ಹಾಕ್ತೀನಿ ನಾನು. ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ತಾಯಿದ್ರೆ, ಮಾಡಿ ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ. ಇವಾಗ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ಫ್ರೆಂಡ್ಸ್, ಕಲರ್ಗೋಸ್ಕರ. ಮತ್ತು ಅರ್ಶಿಣ ಪುಡಿ ದೇಹಕ್ಕೂ ಒಳ್ಳೆಯದು. ಹಾಗಾಗಿ ಇವಾಗ ಇದನ್ನು ಒಂದೆರಡು ಸತ ತೊಳ್ಕೊಂಡು ಅವಲಕ್ಕಿನ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಅದನ್ನು ಮಿಕ್ಸ್ ಮಾಡಿದೆ ಫ್ರೆಂಡ್ಸ್, ಯಾಕಂದ್ರೆ ಸೆಟ್ ಮಾಡೋಕೆ ಎಲ್ಲಿ ಕ್ಯಾಮ್ರಾ ಸೆಟ್ ಮಾಡೋಕೆ ಸ್ಪೇಸ್ ಇಲ್ಲ, ಹಾಗಾಗಿ ಮಿಕ್ಸ್ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ. ಇವಾಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಡೆಕೋರೇಷನ್ಗೆ ಇವಾಗ ಮಿಕ್ಸ್ ಮಾಡಿದ್ರೆ ನೋಡ್ತಾ ಇರ್ಬೋದು ಇಲ್ಲಿ ಅವಲಕ್ಕಿ ರೆಡಿ ಆಯಿತು. ಟೇಸ್ಟ್ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ನನ್ನ ಮಗನೂ ಇಷ್ಟಪಟ್ಟು ತಿಂದ. ಇವಾಗ ನಾನು ಕೂಡ ಸ್ವಲ್ಪ ತಿನ್ನಬೇಕು. ಹಾಗೆಯೇ ನಾವು ತಿಂದೇವಿ. ನನ್ನ ಸಣ್ಣ ಮಗನಿಗೆ ಇಲ್ಲಿ ನೋಡ್ತಾ ಇರ್ಬೋದು, ಅವಲಕ್ಕಿನ ಅವಲಕ್ಕಿ ಮಾಡಿದ್ವಲ್ಲ, ಹಾಗಾಗಿ ಅವಲಕ್ಕಿನ ಸ್ವಲ್ಪ ಒಂದು ಹತ್ತು ನಿಮಿಷ ನೆನೆಸಿಟ್ಟು ಅವನಿಗೂ ಅವಲಕ್ಕಿ ರೆಸಿಪಿ ಮಾಡಿದೆ ನೋಡಿ. ಇದು ಕೂಡ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಡ್ತೀನಿ ಫ್ರೆಂಡ್ಸ್ ನಾನು. ಅವನಿಗೂ ಕೊಡಿಸಿ ತಿನ್ನಿಸಿ ಮಲಗಿಸಿ ನಾಲ್ಕು ಗಂಟೆ ಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ನಾನು ಹಾಲಿನ ಬೊಗೊ ಹಾಲು ಸ್ವಲ್ಪ ಇದ್ದು, ಹಾಗಾಗಿ ಹಾಲಿನ ಬೊಗಣಿ ಚಹಾ ಮಾಡಿದೆ ನಾನು. ಚಹಾ ಕೂಡ ಇಲ್ಲಿ ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚಂದ ಕುದಿಯಾಕತ್ತೈತಿ. ಇವಾಗ ಒಂದು ಕಪ್ ಚಹಾ ನಮ್ಗೆ ಸಂಜೆ ಒಂದು ಕಪ್ ಚಹಾ ಬೇಕೇ. ಸೊ ಹಾಗಾಗಿ ಚಹಾ ಸ್ವಲ್ಪ ಲೈಟಾಗಿ ಸಮೋಸ ಅಂತೇವೆ ನಾವು, ಅದನ್ನು ಒಂದು ಎರಡು ತಿಂದೇವಂದ್ರೆ ಮತ್ತು ಸ್ವಲ್ಪ ಕೆಲಸ ಮಾಡೋಕೆ ಎನರ್ಜಿ ಬರುತ್ತಂತ. ಇಲ್ಲಿ ನಾವು ಇವಕ್ಕೆ ಪತ್ರಿ ಅವ್ರಿ ಅಂತ ಅಂತೀವಿ, ನೀವು ಏನು ಅಂತೀರಂತ ಕಮೆಂಟ್ ಮಾಡಿ. ಇವನ್ನ ಸೋಸ್ಕೊಂಡೆ ಫ್ರೆಂಡ್ಸ್, ಹಾಗೆ ಅವ್ನು ಮಲ್ಕೊಂಡಿದ್ನಲ್ಲ, ಇವು ಸೋಸ್ಕೊಂಡು ಸಂಜೆಗೆ ಇದನ್ನು ಅಡ್ಗೆ ಮಾಡಬೇಕಂತ ಸೋಸ್ಕೊಂಡು ಇಟ್ಕೊಂಡೆ. ಸೋಸ್ಕೊಂಡು ಚಹಾದು ಕುಡಿದು ಸಂಜೆ ಬಾಂಡೆದು ತೊಳ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು.
ನನ್ನ ಮಗನಿಗೆ ಸ್ವಲ್ಪ ಕಿಚಡಿ ಮಾಡಬೇಕಂತ ಇಟ್ಟಿದ್ದೆ. ಸಂಜೆ ಈಗ ಮಾಡಿದ್ರೆ ಸ್ವಲ್ಪ ಆರು ಗಂಟೆ ಅನ್ನಟ್ಲೆ ಉಣಿಸ್ಬಿಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಅದನ್ನೇನು ಕಿಚಡಿ ಮಾಡಿದ್ನಲ್ಲ ಅದನ್ನು ಸ್ವಲ್ಪನೇ ಸ್ಮ್ಯಾಶ್ ಮಾಡ್ತೀನಿ. ಯಾಕಂತಂದ್ರೆ ಇನ್ನೂ ಅವರಿಗೆ ಡೈಜೆಷನ್ ಆಗ್ತಿರಂಗಿಲ್ಲ, ಹಾಗಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ನಾನು ಜಾಸ್ತಿ ಕೊಡ್ತೀನಿ. ಹಾಗೇ ಅವನಿಗೆ ತಿನ್ನಿಸಿ ಮ ಸ್ವಲ್ಪ ಆಟ ಆಡಕತ್ತಿದ್ನ. ಇಲ್ಲಿ ರೊಟ್ಟಿ ಕೂಡ ಮಾಡಿಕೊಂಡೆ, ನಮ್ಮ ಮನೆಯವ್ರು ಬಂದಿದ್ದರು, ರೊಟ್ಟಿ ಮಾಡಿದೆ ಫ್ರೆಂಡ್ಸ್. ರೊಟ್ಟಿ ಒಂದು ಹತ್ತು ರೊಟ್ಟಿ ಮಾಡಿದೆ, ಭಾಳ ಮಾಡಲಿಲ್ಲ. ಇಲ್ಲಿ ಪಲ್ಯ ಕೂಡ ರೆಡಿ ಆಯಿತು. ಇದು ಪಲ್ಯ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್, ನಂಗೆ ತುಂಬಾ ಇಷ್ಟ ಈ ಪಲ್ಯ. ಇಷ್ಟ ರೊಟ್ಟಿ ಜೋಡಿ ಸೂಪರ್ ಕಾಂಬಿನೇಷನ್ ಇದು. ಹಾಗೆ ನಮ್ಮ ಮನೆಯವರು ಅಲ್ಲಿ ಅವ್ರ ಫ್ರೆಂಡ್ಸ್ ಏನೋ ಕೆರೆ ಅಂತಲ್ಲಿ ಕೆಲಸ ಇತ್ತತ್ತ, ಮೀನು ಹಿಡ್ಕೊಂಬಂದಿದ್ರಂತ. ಇವರು ತವಾ ಫ್ರೈ ಮಾಡೋಕೆ ತೊಗೊಂಬಂದಿದ್ರು ಮೀನು. ಅದು ಸ್ವಲ್ಪ ಏನಂತಾರಲ್ಲ ಮಸಾಲೆ ಜಾಸ್ತಿ ಆಗಿಬಿಡ್ತು, ಮೀನು ಸ್ವಲ್ಪ ಆಯಿತು. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅವರು ತವಾ ಫ್ರೈ ಮಾಡ್ಕೊಳಕತ್ತಿದ್ರು ನಮ್ಮ ಮನೆಯವರು. ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್ ಇದು ಕೂಡ ನಿಜವಾಗ್ಲೂ. ಅಂದ್ರೆ ಫ್ರೆಶ್ ಮೀನಲ್ಲ, ಹಾಗಾಗಿ ಇಲ್ಲಿ ನಾವು ಊಟ ಮಾಡಿದೆ ರೊಟ್ಟಿ ಪಲ್ಯ ಮೀನು. ಅದು ನಂಗೆ ತಿನ್ನೋಕೆ ಇದಾಗಲ್ಲ ಅಂತ ನಮ್ಮ ಮನೆಯವ್ರು ಸ್ವಲ್ಪ ತೆಗೆದಿಟ್ಟಿದ್ರು. ಓಕೆ ಫ್ರೆಂಡ್ಸ್, ಇಲ್ಲ ನಾ ಇಲ್ಲಿಗೆ ಏನು ಮಾಡ್ತೀನಿ. Okay, bye.